ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. Tumakuru ನಲ್ಲಿ ನರ್ಸಿಂಗ್ ವಿದ್ಯಾರ್ಥಿ ಸುರೇಶ್ ಆತ್ಮಹತ್ಯೆ ಪ್ರಕರಣಕ್ಕೆ ಹೊಸ ತಿರುವು ಸಿಕ್ಕಿದೆ. ಆತ್ಮಹತ್ಯೆಗೂ ಮುನ್ನ ಆತ ತನ್ನ ವಾಟ್ಸಪ್ ಸ್ಟೇಟಸ್ನಲ್ಲಿ ಸಾವಿನ ಬಗ್ಗೆ ಬರೆದುಕೊಂಡಿದ್ದ ಅಂತ ಹೇಳಿ ಹೇಳಲಾಗಿದೆ. ನರ್ಸಿಂಗ್ ಕಾಲೇಜು ವಿದ್ಯಾರ್ಥಿ ಆತ್ಮಹತ್ಯೆ ಪ್ರಕರಣ, ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಪ್ರಾಥಮಿಕ ತನಿಖೆಯನ್ನು ಕೂಡ ಕೈಗೊಂಡಿದ್ದಾರೆ. ಆ ತನಿಖೆಯಲ್ಲಿ ಒನ್ ಸೈಡ್ ಲವ್ ಸ್ಟೋರಿ ಇದೆ ಅನ್ನೋದು ಕೂಡ ಗೊತ್ತಾಗಿದೆ. ಮೃತ ಸುರೇಶ್ ತನ್ನದೇ ಕಾಲೇಜಿನ ಸೀನಿಯರ್ ಯುವತಿಯನ್ನ ಪ್ರೀತಿಸ್ತಾ ಇದ್ದ ಎನ್ನುವಂತಹ ಮಾಹಿತಿ ಆತನ ಗೆಳೆಯರ ವಿಚಾರಣೆಯಲ್ಲಿ ಗೊತ್ತಾಗಿದೆ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಈ ಜೂನಿಯರ್ ಹುಡುಗರು ಸೀನಿಯರ್ ಹುಡುಗಿಯರನ್ನ ಪ್ರೀತಿ ಮಾಡುವಂತ ಘಟನೆಗಳು ಜಾಸ್ತಿ ಆಗ್ತಾ ಇದೆ. ಅಂಡ್ ಆ ಒಂದು ಘಟನೆಗಳಿಂದ ಆತ್ಮಹತ್ಯೆಯ ಸಂಖ್ಯೆಯೂ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಮನೆಯಲ್ಲಿರುವಂಥ ಪೋಷಕರು ಜೊತೆಗೆ ಕಾಲೇಜಿನಲ್ಲಿರುವಂಥ ಉಪನ್ಯಾಸಕರು ಕೂಡ ವಿದ್ಯಾರ್ಥಿಗಳ ಒಂದು ನಡವಳಿಕೆ ಮೇಲೆ ಆ ಒಂದು ಗಮನವನ್ನ ಇಟ್ಟಿರ್ಬೇಕಾದಂಥ ಒಂದು ಅನಿವಾರ್ಯತೆ ಸದ್ಯಕ್ಕೆ ಸೃಷ್ಟಿಯಾಗಿದೆ. ಅದರ ಜೊತೆ ಜೊತೆಗೆ ಈ ಥರದ ಒಂದು ಆತ್ಮಹತ್ಯೆ ಪ್ರಕರಣಗಳನ್ನ ತಡೆಯುವಲ್ಲಿ ಪೋಷಕರ ಪಾತ್ರವೂ ಕೂಡ ಇದೆ, ಜೊತೆಗೆ ಕಾಲೇಜಿನ ಆಡಳಿತ ಮಂಡಳಿಯ ಪಾತ್ರವೂ ಕೂಡ ಇದೆ. ಹಾಗೆ ಇಲ್ಲಿ ಗೆಳೆಯರ ಪಾತ್ರವೂ ಕೂಡ ಇರುತ್ತೆ. ತಮ್ಮ ಸ್ನೇಹಿತರು ಯಾರನ್ನು ಪ್ರೀತಿ ಮಾಡ್ತಿದ್ದಾರೆ ಅನ್ನೋ ವಿಚಾರ ಗೊತ್ತಿರುವಂಥವ್ರು ಅವರಿಗೆ ಬುದ್ಧಿವಾದ ಹೇಳೋ ಪ್ರಯತ್ನವನ್ನ ಮಾಡಬೇಕೇ ಹೊರತು ಅದಕ್ಕೆ ಸಪೋರ್ಟ್ ಮಾಡುವಂಥ ಕೆಲಸವನ್ನ ಮಾಡಬಾರ್ದು. ಪ್ರೀತಿ ಅತಿರೇಕಕ್ಕೆ ಹೋದಾಗ ಆತ್ಮಹತ್ಯೆ ಅಂತ ಪ್ರಕರಣಗಳು ನಡೀತವೆ. ಹಾಗಾಗಿ ಈ ಒಂದು ಆತ್ಮಹತ್ಯೆ ಪ್ರಕರಣವನ್ನ ತಡೆಗಟ್ಟೋದ್ರಲ್ಲಿ ಕಾಲೇಜು ಸ್ಟೂಡೆಂಟ್ಸ್ಗೆ ಇರುವಂತಹ ಸ್ನೇಹಿತರ ಪಾತ್ರವೂ ಕೂಡ ಬಹಳ ಇಂಪಾರ್ಟೆಂಟ್ ಅನ್ನುವುದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇನ್ನು ಇಪ್ಪತ್ತು ವರ್ಷದ ಸುರೇಶ್, ಕೇವಲ ಇಪ್ಪತ್ತು ವರ್ಷ ನೋಡಿ, ಇಪ್ಪತ್ತು ವರ್ಷಕ್ಕೆ ಪ್ರೀತಿಗೆ ಬಿದ್ದು ಆತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಮೂಲತಃ ಕೊಪ್ಪಳ ಜಿಲ್ಲೆಯ ನಿವಾಸಿ ಈತ. Tumakuru ಇನ ಖಾಸಗಿ ಕಾಲೇಜಿನಲ್ಲಿ ನರ್ಸಿಂಗ್ ಅಭ್ಯಾಸ ಮಾಡ್ತಾ ಇದ್ದ. ಮೆರಿಟ್ ಆಧಾರದ ಮೇಲೆ ಸೀಟನ್ನು ಕೂಡ ಪಡ್ಕೊಂಡಿದ್ದ. ನೋಡಿ, ಮೆರಿಟ್ ಆಧಾರದ ಮೇಲೆ ಓದೋಕ್ ಬಂದಂತ ಹುಡುಗ ಪ್ರೀತಿಯಲ್ಲಿ ಬಿದ್ದು ಕೊನೆಗೆ ಆ ಪ್ರೀತಿ ಸಿಗ್ಲಿಲ್ಲ ಅಂತ ಹೇಳಿ ಆತ್ಮಹತ್ಯೆಗೆ ಆ, ಪ್ರಯತ್ನಿಸಿದ್ದಾನೆ. ಆ ಸುರೇಶ್ ಜಯನಗರದ ಸರಸ್ವತಿಪುರಂನ ಬಾಡಿಗೆ ಕೋಣೆಯೊಂದರಲ್ಲಿ ವಾಸವಾಗಿದ್ದ. ಇತ್ತೀಚೆಗೆ ಸುರೇಶ್ ಜೊತೆಯಲ್ಲಿದ್ದ ಗೆಳೆಯ ಸಹ ರೂಮನ್ನ ಖಾಲಿ ಮಾಡ್ಕೊಂಡು ಹೋಗಿದ್ದ. ಅಂದಿನಿಂದ ಸುರೇಶ್ ಒಂಟಿಯಾಗಿ ರೂಮ್ನಲ್ಲಿ ಇರ್ತಾ ಇದ್ದ. ಅಕ್ಟೋಬರ್ ಇಪ್ಪತ್ತಾರರ ಬೆಳಗಿನ ಜಾವ ಸುಮಾರು ಮೂರು ಗಂಟೆಗೆ good bye my dear life R I P ಅಂತ ಹೇಳಿ ಬರೆದುಕೊಂಡು ಸ್ಟೇಟಸ್ ಅನ್ನ ಹಾಕೊಂಡಿದ್ದ. ವಾಟ್ಸಪ್ ಸ್ಟೇಟಸ್ ಅನ್ನ ನೋಡಿದಂತ ಪೋಷಕರು ಮಗನಿಗೆ ಕಾಲ್ ಮಾಡ್ತಾರೆ. ಮಗ ಕಾಲ್ ಪಿಕ್ ಮಾಡ್ಲಿಲ್ಲ ಅನ್ನೋ ಕಾರಣಕ್ಕೆ ಸುರೇಶ್ ತಂದೆ ಕೊಪ್ಪಳದಿಂದ Tumakuru ಗೆ ಆಗಮಿಸ್ತಾರೆ ಇಮಿಡಿಯೇಟ್ ಆಗಿ. ಸದ್ಯ ಮೇಲ್ನೋಟಕ್ಕೆ ಇದು ಆತ್ಮಹತ್ಯೆ ಅಂತ ಹೇಳಿ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುರೇಶ್ ತಂದೆ ನೀಡಿದ ದೂರಿನ ಅಡಿ ಜಯನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಪೊಲೀಸರು ತನಿಖೆಯನ್ನ ಕೈಗೊಂಡಿದ್ದಾರೆ. ಯಾವ ಒಂದು ಕಾರಣ ಆ ಸುರೇಶ್ ಅನ್ನುವಂಥ ವಿದ್ಯಾರ್ಥಿ ಆತ್ಮಹತ್ಯೆಗೆ ಕಾರಣವಾಯಿತು? ಹುಡುಗಿ ಕಾರಣ ಆದ್ಲಾ ಅಥವಾ ಬೇರೆ ಏನಾದ್ರೂ ರೀಸನ್ಸ್ ಇದೆಯಾ ಆತ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ? ಹುಡುಗಿ ಪ್ರೀತಿಯನ್ನು ರಿಜೆಕ್ಟ್ ಮಾಡಿದ್ಲಾ? ಈ ಒಂದು ಆಂಗಲ್ ನಲ್ಲಿ ಸದ್ಯಕ್ಕೆ ತನಿಖೆ ನಡೀತಾ ಇದೆ. ಏನಾಗತ್ತೆ ತನಿಖೆ ಆದ ಬಳಿಕ ಯಾವ ವಿಚಾರಗಳು ಹೊರಗಡೆ ಬರುತ್ತೆ ಅನ್ನೋದನ್ನ ಕಾದ್ ನೋಡೋಣ.